ಗುರುಜಿ, ಬಹಳ ಸೋಜಿಗ ಅನ್ಸುತ್ತೆ ನನಗೆ.
ಹೇಳಿ.
ಮನೆಯಲ್ಲೆಲ್ಲ ಹೆಣ್ಮಕ್ಳೇ ಪೂಜೆಯನ್ನ ಮಾಡೋದು ಹೆಚ್ಚು. ನಾನು ಹೇಳೋದು ಈಗ ವಾರ ಮಾಡೋದು ಯಾರು? ಹೆಣ್ಮಕ್ಳೇ.
ಹ್ಮ್
ಆದರೆ ದೇವಸ್ಥಾನಗಳಲ್ಲಿ ನಿಷಿದ್ಧ, ಗರ್ಭಗುಡಿಯೊಳಗೆ ಪುರುಷರೇ ಮಾಡುವಂಥದ್ದು.
ಹ್ಮ್ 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 ಹ್ಮ್
ಮನೆಯಲ್ಲಿ ಅಡುಗೆ ಮಾಡೋದು ಹೆಣ್ಮಕ್ಳು, ಆದರೆ ದೊಡ್ಡ ದೊಡ್ಡ ಸಮಾರಂಭಗಳಲ್ಲಿ ಮಾತ್ರ ಇರೋದಿಲ್ಲ.
ಹ್ಮ್ ಇಲ್ಲಿ ಬದಲಾವಣೆ ಆಗ್ತಿದೆ, ಇರಲಿ ಕೇಳಿ
ಹಾ, ತುಂಬ ಬದಲಾವಣೆ ಏನು ಕಾಣ್ತಾ ಇಲ್ಲ. ಆದರೂ ಯಾಕೆ ಹೀಗೆ ಅಂತ ನನಗೆ ಪ್ರಶ್ನೆ.
ನೋಡಿ. ಮನೆಯಲ್ಲಿ ಅಂತಲ್ಲ, ಅನೇಕ ಕ್ಷೇತ್ರಗಳಲ್ಲಿ ಇವತ್ತಿಗೂ ಕೂಡ ಹೆಣ್ಣು ಮಕ್ಕಳೇ ಅರ್ಚಕರಾಗಿರ್ತಕ್ಕಂಥದ್ದು ನಾವು ನೋಡಬಹುದು.
ಕೆಲವು ಕಡೆ ಗುರುಗಳೇ, ಬಟ್ ಸಾರ್ವತ್ರಿಕವಾಗಿ ಯೋಚನೆ ಮಾಡಿದ್ರೆ
ಸಾರ್ವತ್ರಿಕವಾಗಿ ಯಾಕೆ ಇಲ್ಲಿ ಬಹಳ ಮುಖ್ಯವಾಗಿ ಒಂದು ವಿಚಾರವನ್ನು ನಾವು ಗಮನಿಸಬೇಕು. ದೇವಸ್ಥಾನದ ಅರ್ಚಕ ವೃತ್ತಿ ಅಂತಕ್ಕಂಥದ್ದೇನಿದೆಯಲ್ಲ, ಇದು ಎರಡು ಕಾರಣಗಳಿಂದ ನಮ್ಮಲ್ಲಿ ಆಗಮಶಾಸ್ತ್ರಕ್ಕೆ ಅನುಗುಣವಾಗಿರ್ತಕ್ಕಂಥ ರೀತಿಯಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿರುತ್ತೆ.
ಹ್ಮ್
ಆಗಮಶಾಸ್ತ್ರದಲ್ಲಿ ಇರ್ತಕ್ಕಂಥ ರೀತಿಯಲ್ಲಿ ಪ್ರತಿಷ್ಠಾಪನೆ ಆದಾಗ ಅದಕ್ಕೆ ವೈದಿಕವಾಗಿರ್ತಕ್ಕಂಥ ವೇದೋಕ್ತವಾಗಿರ್ತಕ್ಕಂಥ ಮಂತ್ರವನ್ನು ಅಧ್ಯಯನ ಮಾಡಿ ಆ ಮಂತ್ರದ ಆಧಾರದ ಮೇಲೆ ಆಗಮಶಾಸ್ತ್ರ ಪ್ರಕಾರ ಮುದ್ರಾದಿಗಳನ್ನು ಕಲಿತು ಆ ಮುದ್ರಾದಿಗಳನ್ನು ಪ್ರದರ್ಶನ ಮಾಡಿ ಷೋಡಶ ಉಪಚಾರ ಅಂಥೇಳಿ ಯೋಗ್ಯವಾದ ರೀತಿ ಏನು ಕೈಂಕರ್ಯದ ಒಂದು ವಿಧಿ ಅಂತ ಏನಿದೆಯಲ್ಲ, ಈ ವಿಧಿಯನ್ನು ಅಭ್ಯಾಸ ಮಾಡ್ತಕ್ಕಂಥದ್ದು ಆ ಅಭ್ಯಾಸ ಮಾಡಿದವರಿಗೆ ಮಾತ್ರವೇ ಅರ್ಚಕರ ವೃತ್ತಿಯನ್ನು ಕೊಡ್ತಕ್ಕಂಥದ್ದು ವ್ಯವಸ್ಥೆ.
ಹ್ಮ್
ಕ್ಷೇತ್ರ ಈ ದೇವಸ್ಥಾನ ಅಂತಕ್ಕಂಥದ್ದೇನಿದೆಯಲ್ಲ, ಪ್ರಾಕೃತಿಕವಾಗಿರ್ತಕ್ಕಂಥ ದೇವತಾ ಶಕ್ತಿಯನ್ನ ಉಪಾಸನೆಯ ಮೂಲಕ ತಾಂತ್ರಿಕ ವಿಧಿ ವಿಧಾನಗಳ ಮೂಲಕವಾಗಿ ಪ್ರತಿಷ್ಠಾಪಿತವಾದ ವಿಗ್ರಹದಲ್ಲಿ ಆ ಶಕ್ತಿಯನ್ನ ಗ್ರಹಿಸುವ ಸಂಗ್ರಹಿಸುವಂತಹ ಕ್ರಿಯೆ ಅದು. ಈ ದೇವತಾ ಶಕ್ತಿಯನ್ನು ಬಿಂಬದಲ್ಲಿ ಸಂಗ್ರಹಿಸುವಂತಹ ಕ್ರಿಯೆ ಅಥವಾ ಕರ್ತವ್ಯ, ಕರ್ಮ, ತಂತ್ರ, ವಿದ್ಯೆ, ಕಲೆ, ಆರ್ಟ್ ಏನು ಬೇಕಾದ್ರೂ ಹೇಳಿ, ಇದು ಗಂಡಸರು ಮಾತ್ರವೇ ಅಧ್ಯಯನ ಮಾಡ್ತಾ ಇದ್ದಂಥ ವಿಭಾಗ.
ಹ್ಮ್
ಇಲ್ಲಿ ಅದಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು ಉಪನಯನಾದಿ ಸಂಸ್ಕಾರಗಳು ಬೇಕು.
ಹ್ಮ್ ಹ್ಮ್
ಹೆಣ್ಣು ಮಕ್ಕಳಿಗೆ ಉಪನಯನ ಸಂಸ್ಕಾರ ಇರಲಿಲ್ಲ. ಕಾಲಾನಂತರದಲ್ಲಿ ಹಿಂದಿತ್ತು. ವೇದ ಕಾಲದಲ್ಲಿ, ಪುರಾಣ ಕಾಲದಲ್ಲೆಲ್ಲ ಎಲ್ಲ ರೀತಿಯ ಅಧ್ಯಯನದ ಯೋಗ್ಯತೆ ಹೆಣ್ಮಕ್ಳಿಗೂ ಇತ್ತು, ಗಂಡಸರಿಗೂ ಇತ್ತು.
ಹ್ಮ್
ಕಾಲಕ್ರಮೇಣ ಪರದೇಶಗಳು ನಮ್ಮ ದೇಶದ ಮೇಲೆ ದಾಳಿ ಮಾಡಿ ಇಲ್ಲಿರ್ತಕ್ಕಂಥ ಒಂದು ಸಭ್ಯತೆ ಸಂಸ್ಕೃತಿಯನ್ನು ನಾಶ ಮಾಡುವ ಹುನ್ನಾರದಿಂದ ಅವರು ಮಾಡಿದ ಅನಾಚಾರಗಳಿಂದ ನಮ್ಮ ಸಭ್ಯತೆ ಸಂಸ್ಕೃತಿಗಳನ್ನು ಉಳಿಸ್ಕೊಳ್ಳೋದು ಅನಿವಾರ್ಯ ಆಯಿತು. ಮತ್ತು ಅವರು ಯಾವಾಗಲೂ ಸಹ ಗುರಿಯಾಗಿಟ್ಕೊಳ್ತಾ ಇದ್ದಿದ್ದು ಹೆಣ್ಣು ಮಕ್ಕಳನ್ನೇ ಹೆಚ್ಚಾಗಿ. ರಾಜರನ್ನ ಮೇಲೆ ದಾಳಿ ಮಾಡಿ ರಾಜರನ್ನು ಕೊಂದ್ರೂ ಅವ್ರ ದೃಷ್ಟಿಪೂರ್ತಿ ಇದ್ದಿದ್ದು ಅರಮನೆಯ ಅಂತಃಪುರದಲ್ಲಿರ್ತಕ್ಕಂಥ ಹೆಣ್ಣುಗಳ ಮೇಲೇನೆ.
ಹ್ಮ್
ಹೀಗೆ ಆಗಿ ಏನಾಗಿತ್ತು ಅಂತಂದರೆ, ನಮ್ಮ ದೇಶದಲ್ಲಿ ವಿದ್ಯಾವಂತರಾಗಿರಲಿ ಆಗಿಲ್ಲದೆ ಇರಲಿ ಹೆಣ್ಣು ಮಕ್ಕಳಿಗೆ ಕುತ್ತಿಗೆಗೆ ಬಂದ್ಬಿಟ್ಟಿತ್ತು. ಆವಾಗ ಸಮಸ್ಯೆ ಬಂದಿತ್ತು. ಮತ್ತು ನಮ್ಮ ಮಂತ್ರಭಾಗಗಳು, ತಂತ್ರಭಾಗಗಳು ಅಥವಾ ನಮ್ಮ ವೇದವಿದ್ಯೆಯೋ ಶಾಸ್ತ್ರವೋ ಆಗಮವೋ ಮತ್ತೊಂದೋ ಇದು ಪರಭಾರಿ ಆಗಬಾರದು, ಇಲ್ಲಿ ಉಳಿಬೇಕು, ಅವ್ರಿಗೆ ಹೋದ್ರೆ ಅದು ಅವರು ಬಳಸ್ಕೊಂಡು ಬೇರೆ ಥರದಲ್ಲಿ ದುರುಪಯೋಗ ಪಡಿಸ್ಕೊಂಡಾರು. ಮಂತ್ರಾದಿ ಶಕ್ತಿಗಳನ್ನು ಕೈಯಲ್ಲಿರೋ ಗನ್ನು ಅಥವಾ ಕೈಯಲ್ಲಿರೋ ಚಾಕು ಖಡ್ಗ ಇದ್ದ ಹಾಗೆ ಅದು ವೇದ ಮಂತ್ರ ಅಂದರೆ. ನೀವು ಅದನ್ನು ತರಕಾರಿ ಹೆಚ್ಚೋದಕ್ಕೂ ಉಪಯೋಗಿಸ್ಕೋಬೋದು, ಕುತ್ತಿಗೆ ಕಡಿಯೋಕ್ಕೂ ಉಪಯೋಗಿಸ್ಕೋಬೋದು ಅಲ್ವಾ? ಹಾಗಾಗಿ ಏನು ಮಾಡಿದ್ರು ಅಂದರೆ ಹೆಣ್ಣು ಮಕ್ಕಳಿಗೆ ಆ ಒಂದು ಸಂಸ್ಕಾರವನ್ನು ನಿಲ್ಲಿಸಿದರು ಕಾಲಕ್ರಮೇಣ. ಅದು ಅವರ ಅಂದರೆ ಹೆಣ್ಣು ಮಕ್ಕಳಿಗೆ ಕೊಡಬಾರ್ದು ಅಂತ ನಿಲ್ಲಿಸಿದ್ದಲ್ಲ, ಅವರಲ್ಲಿದ್ದರೆ ಅದನ್ನು ಬೇರೆಯವರು ಬೇರೆ ರೀತಿ ದುರ್ಬಳಕೆ ಮಾಡ್ಕೊಂಡಾರು ಅವರನ್ನು ತಗೊಂಡು ಹೋಗ್ಕೊಂಡು ಅಂತೇಳಿ. ಹಾಗಂತ ಗಂಡಸರೆಲ್ಲ ಅದನ್ನು ಸದ್ಬಳಕೆ ಮಾಡ್ಕೊಂಡ್ರೆ ಕೇಳಬೇಡಿ ಮತ್ತೆ, ಯಾಕೆಂದರೆ ಅದನ್ನು ಬೇಕಾದಷ್ಟು ಜನ ದುರ್ಬಳಕೆ ಗಂಡಸರೇ ಮಾಡ್ಕೊಂಡಿದ್ದಿದೆ. ಬಹುಶಃ ಹೆಣ್ಮಕ್ಳಾದರೂ ಉಳಿಸ್ಕೊಳ್ತಿದ್ರೇನೋ, ಗಂಡು ಮಕ್ಕಳು ಅದನ್ನು ಬೇಕಾದಷ್ಟು ಗಂಡಸರು ಹಾಳು ಮಾಡಿ ಹಾಕಿದ್ದಿದೆ. ಬಿಟ್ಟಾಕಣ, ಆ ವಿಚಾರ ಹೇಳಿರೋ ಉಪಯೋಗ ಇಲ್ಲ. ಒಟ್ಟಾರೆ ಮೇಲೆ ಸಾಮಾಜಿಕವಾದ ಒಂದು ವ್ಯವಸ್ಥೆಯನ್ನು ಕಾಪಾಡುವ ದೃಷ್ಟಿಯಿಂದ ಹೆಣ್ಣು ಮಕ್ಕಳಿಗೆ ಆ ಒಂದು ವಿದ್ಯೆಯನ್ನು ಕೊಡಲಿಲ್ಲ. ಕಾಲಕ್ರಮೇಣ ಅದು ಹೆಣ್ಣು ಮಕ್ಕಳಿಂದ ದೂರವಾಯಿತು. ವೇದಾಧ್ಯಯನವೂ ಅಷ್ಟೇ, ಶಾಸ್ತ್ರಾಧ್ಯಯನವೂ ಅಷ್ಟೇ. ಅದು ದೂರ ಆದ ನಂತರದಲ್ಲಿ ಅದನ್ನು ಗಂಡಸರು ಮಾತ್ರವೇ ಅಧ್ಯಯನ ಮಾಡ್ತಕ್ಕಂಥದ್ದು. ಆಗಮಶಾಸ್ತ್ರ, ಮುದ್ರೆ ಇರ್ಬೋದು. ಇದ್ರ ಜೊತೆಯಲ್ಲಿ ದೈಹಿಕವಾಗಿ ಹೆಣ್ಣು ಮಕ್ಕಳಿಗೆ ಪ್ರತಿ ತಿಂಗಳಲ್ಲಿ 4 ದಿವಸ ಋತುಚಕ್ರ ಅಂತಕ್ಕಂಥದ್ದಿರತ್ತೆ.
ಹೌದು.
ಇದಲ್ಲದೆ ಅದು ಕೆಲವು ಶರೀರದ ಒಂದು ಪ್ರಕೃತಿಯ ಪರಿಸರ ಅದಕ್ಕೆ ಅನುಗುಣವಾಗಿರ್ತಕ್ಕಂಥದ್ದು 6-8 ದಿವಸಗಳವರೆಗೂ ಸಹ ಮುಂದುವರಿಯುವಂಥ ಲಕ್ಷಣ ಸಾಧ್ಯತೆ ಕೂಡ ಇರುತ್ತಲ್ವ. ಈ ಎಲ್ಲ ಕಾರಣದಿಂದ ಏನು ಮಾಡಿದ್ರು ಅಂತಂದರೆ ಆ ಒಂದು ಕ್ರಿಯೆ ಅಥವಾ ಆ ಒಂದು ಕೈಂಕರ್ಯ, ದೇವತಾ ಸೇವೆಯ ಕೈಂಕರ್ಯದಲ್ಲಿ ಅವರಿಗೆ ಗರ್ಭಗುಡಿಯ ಒಳಗೆ ಹೋಗ್ತಕ್ಕಂಥದ್ದು, ನೀರು ತರಬೇಕು, ಅಲಂಕಾರ ಮಾಡಬೇಕು, ಅಭಿಷೇಕ ಮಾಡಬೇಕು, ಮತ್ತು ಅಲ್ಲಿ ಕ್ಲೀನಿಂಗ್, ಒಟ್ಟಾರೆ ಗರ್ಭಗುಡಿಯ ಒಳಗಡೆ ನಡತಕ್ಕಂಥ ಆಗಮೋಕ್ತವಾಗಿರ್ತಕ್ಕಂಥ ಎಲ್ಲ ತಾಂತ್ರಿಕ ವಿಧಿಯನ್ನು, ಕೈಂಕರ್ಯಗಳನ್ನು ಹೆಣ್ಣು ಮಕ್ಕಳು ಗಂಡು ಮಕ್ಕಳ ಅಥವಾ ಗಂಡಸರ ರೀತಿಯಲ್ಲಿ ಒಂದು ನಡೆಸಲಿಕ್ಕೆ, ಆ ವಿಧಿವಿಧಾನಗಳನ್ನು ಸಲ್ಲಿಸಲಿಕ್ಕೆ ದೇವತಾ ಶಕ್ತಿಗಳಿಗೆ ಸಂಪೂರ್ಣವಾದಂಥ ಸಾಧ್ಯತೆಗಳು ಕಡಿಮೆ, ಅವಕಾಶಗಳು ಕಡಿಮೆ ಮತ್ತು ನಿರಂತರವಾಗಿ ವರ್ಷಾವಧಿ ನಡಿಬೇಕಾಗಿರ್ತಕ್ಕಂಥ ಕೈಂಕರ್ಯ ಅದು. ಹಾಗಾಗಿ ಇದರಲ್ಲಿ ಬಹುಶಃ ಇನ್ನೂ ಒಂದು ಪ್ರಾಮಾಣಿಕವಾಗಿ ಹೇಳಬೇಕು ಅಂದರೆ, ಹೆಣ್ಣು ಮಕ್ಕಳೇ ಒಂದೊಮ್ಮೆ ಅನುಷ್ಠಾನ ಮಾಡಿ ಅದನ್ನು ನಡೆಸುವಂಥ ಸ್ಥಿತಿ ಏನಾದರೂ ಇದ್ದಿದ್ದರೆ ಬಹುಶಃ ಇವತ್ತೇನು ಕ್ಷೇತ್ರಗಳು ಅಂತಿದ್ದಾವೆ ಅಲ್ಲಿ ವಿಗ್ರಹಗಳೇ ಇರ್ತಿರ್ಲಿಲ್ವೇನೋ ಅನ್ಸುತ್ತೆ.
ಯಾಕೆ?
ಯಾಕೆ ಅಂತಂದ್ರೆ ಪ್ರತ್ಯಕ್ಷ ಆಗ್ಬಿಡ್ತಿತ್ತು ದೇವತಾ ಶಕ್ತಿಯಲ್ಲಿ, ವಿಗ್ರಹಕ್ಕೆ ಜೀವ ಬಂದ್ಬಿಡ್ತಿತ್ತು. ಯಾಕೆ ಅಂತಂದರೆ ದೈವ ಚೈತನ್ಯ ಅಂತಕ್ಕಂಥದ್ದು ಭಾವನೆಗೆ ಮರಳಾಗೋದೇ ಹೊರತು ನಿಮ್ಮ ತರ್ಕಕ್ಕೆ ಮರಳಾಗೋದಲ್ಲ, ಪೂಜೆ ಅರ್ಚನೆಗಳಿಗೆ ಮರಳಾಗೋದಲ್ಲ.
ಹಾಗಾಗಿ ದೇವರ ವಿಗ್ರಹ, ಉದಾಹರಣೆಗೆ ಒಂದು ಕೃಷ್ಣನ ವಿಗ್ರಹವೋ ಅಥವಾ ಶಿವನ ವಿಗ್ರಹವೋ ಇದೆ ಅಂತ ಹೇಳಾದರೆ, ಭಾವನಾತ್ಮಕವಾಗಿ ಒಂದು ಹೆಣ್ಣುಮಗಳು ಅದನ್ನು ಸಂಪೂರ್ಣವಾಗಿ ಪರಮೇಶ್ವರ ಅಂತ ಶರಣಾಗಿ ಒಂದು ಹೂವಿಟ್ಲು ಅಂದರೆ ಅವನಿಗೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ, ಲಿಂಗರೂಪದಲ್ಲಿದ್ದವನು ಪ್ರತ್ಯಕ್ಷ ಆಗಿ ಎದುರುಗಡೆ ಬಂದು ನಿಂತರು ನಿಂತ್ಬಿಟ್ನೆ, ಹೇಳೋಕ್ಕಾಗಲ್ಲ. ಈ ತಾದಾತ್ಮ್ಯತೆ ಹೆಣ್ಣು ಮಕ್ಕಳಿಗೆ ಇರೋದಾದ್ರಿಂದ ಬಹುಶಃ ಇದು ಒಂದು ಯೋಚನೆ ಬಂದಿರ್ಬೋದು. ಹೆಣ್ಣು ಮಗಳಲ್ಲಿ ಉಪಾಸನೆಗೆ ನಿಂತು ಪ್ರತ್ಯಕ್ಷ ಆಗ್ಬಿಟ್ರು ವಿಗ್ರಹನೇ ಮಾಯ ಆಗ್ಬಿಟ್ರೆ, ಹೀಗೆಲ್ಲ ಯೋಚನೆಗಳು ಬಂದಿರಬಹುದೇನೋ. ಇದು ನನಗೆ ಹೊಳಿತಕ್ಕಂಥದ್ದು. ಯಾಕೆಂದರೆ ಭಾವನಾ ಜೀವಿಗಳಾಗಿರ್ತಕ್ಕಂಥ ಹೆಣ್ಣು ಮಕ್ಕಳು ಮನಸ್ಸು ಮಾಡಿದರೆ ವೈಕುಂಠದಲ್ಲಾದರೂ ಇರಲಿ, ಕೈಲಾಸದಲ್ಲಾದರೂ ಇರಲಿ, ಆ ದೇವತಾ ಚೈತನ್ಯವನ್ನು ಎಲ್ಲಿಗೆ ಬೇಕಾದ್ರೂ ಎಳ್ಸೋ ತಾಕತ್ತು ನಿಮಗೆ ಹೆಣ್ಮಕ್ಳಿಗಿದೆ ತಾಯಿ.